ನಿಮ್ಮ ತಂಡದಿಂದ ನಮ್ಮ ರಾಜ್ಯನ ಪ್ರತಿನಿಧಿಸಿ ಹರಿಯಾಣಗೆ ಹೋಗಿ ಬಂದ್ರಲ್ಲ ನಿಮ್ಮ ಲಕ್ಷ್ಮಿ ಅವರು, ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಮತ್ತು ಅವ್ರ ಹತ್ರನೂ ಅವರ ಅಭಿಪ್ರಾಯ ಕೇಳೋಣ.
ಹಾಂ, ಅವಳು ಉತ್ತಮವಾಗಿ ಆಡ್ತಾರೆ. ಬೆಂಗಳೂರಿಂದ ಕೊಟ್ಟಿದ್ದೆ ಅವಳು ಒಬ್ಳಿಗೆ, ಬೆಂಗಳೂರು ಅರ್ಬನಿಂದ. ನಮ್ಮ ಸುಮಾರು ಜನ ಮಕ್ಕಳು ಬಂದರು, ಅದೆಲ್ಲ ಉತ್ತಮ ಆಡಿದ್ವಿ. ಅವಳಿಗೆ ಚಾನ್ಸ್ ಇವಳು ಕೊಟ್ಟು ಆಯ್ಕೆ ಮಾಡಿ ಕರ್ನಾಟಕ ಟೀಮಿಂದ ಅವಳೊಬ್ಳು ಬೆಂಗಳೂರಿಂದ ಹೋಗಿದ್ದಾಳೆ.
ನಿನ್ನ ಅನಿಸಿಕೆ ಹೆಂಗಿತ್ತಮ್ಮ?
ನನ್ನ ಹೆಸರು ಲಕ್ಷ್ಮಿ ಅಂತ, ಲಕ್ಷ್ಮಿ ಸ್ಪೋರ್ಟ್ಸ್ ಕ್ಲಬ್ಬಿಂದ ಆಡ್ತಿರೋದು. ಬೆಂಗಳೂರಿಂದ ನಂಗೆ ಒಬ್ಳಿಗೆ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ನಾವು ಇಲ್ಲಿಂದ ಒಂದು ವಾರ ಕ್ಯಾಂಪಲ್ಲಿದ್ದೆ. ಕ್ಯಾಂಪಲ್ಲಿ ಚೆನ್ನಾಗಿ ವರ್ಕೌಟು, ಪ್ರಾಕ್ಟೀಸು ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು, ಚೆನ್ನಾಗಿ ನೋಡ್ಕೊಂಡ್ರು. ಅಲ್ಲಿಂದ ಮೂರು ದಿನ ಟ್ರೈನಲ್ಲಿ ಜರ್ನಿ ಮಾಡಿ ಅಲ್ಲಿಂದ ಮ್ಯಾಚ್ಗೆ ಹೋಗಿ ಮ್ಯಾಚ್ ಆಡಿ, ಎರಡು ಮ್ಯಾಚ್ ಆಡಿದ್ವಿ, ಎರಡು ನಾಲ್ಕು ಮ್ಯಾಚ್ ಆಡಿದ್ವಿ, ಎರಡು ಮ್ಯಾಚ್ ಸೋತ್ವಿ, ಎರಡು ಮ್ಯಾಚ್ ಗೆದ್ವಿ. ಅದೇನು ಬೇಜಾರಿಲ್ಲ, ಸೋತಿದ್ದು ಎಂದಿಗೂ ಇದ್ದೇ ಇರುತ್ತೆ, ಸೋತಿದ್ದು ಗೆದ್ದಿದ್ದು. ಇನ್ನೂ ಚೆನ್ನಾಗಿ ಆಡಬೇಕಾಗಿತ್ತು, ಈ ನೆಕ್ಸ್ಟ್ ಸಲ ಆಡಬೇಕು ಅಂತ ಇದ್ದೀನಿ.